ಇವತ್ತು ದೇಶ ಎಲ್ಲಿಗೆ ಬಂದಿದೆ ಅಂದರೆ, spending has become a virtue.
ಹ್ಞೂ ಹ್ಞೂ
ಹಣ ಖರ್ಚು ಮಾಡೋದು ಒಂದು ಲೈಫ್ ಸ್ಟೈಲ್ ಆಗಿಬಿಟ್ಟಿದೆ.
ಕರೆಕ್ಟ್.
ಇವತ್ತು ಲೈಫ್ ಸ್ಟೈಲ್ ಇನ್ಫ್ಲೇಷನ್ ಅಂತ ಕರಿತೀವಿ. ಲೈಫ್ ಸ್ಟೈಲ್ ಇನ್ಫ್ಲೇಷನ್ ಅಂದರೆ, ನನ್ನ ಹತ್ರ ಒಂದು ಮಾರುತಿ ಕಾರ್ ಇದೆ, ನನ್ನ ಫ್ರೆಂಡು ಟೊಯೋಟಾ ಕಾರ್ ತೊಗೊಂಡ, ನಾನು ತೊಗೋಬೇಕು.
ಕರೆಕ್ಟ್.
ನಾನು ಖುಷಿಯಾಗಿ ಟೂ ಬೆಡ್ರೂಮ್ ಮನೇಲಿದ್ದೀನಿ, ನನ್ನ ನೈಬರು ತ್ರೀ ಬೆಡ್ರೂಮ್ ತೊಗೊಂಡ, ನನಗೂ ಬೇಕು. ಅದು Life style inflation.
ಕರೆಕ್ಟ್.
So ನಮಗೆ ಆಸೆಗಳಿಗೆ ಲಿಮಿಟ್ ಇಲ್ಲ ಇವತ್ತು.
ಲಿಮಿಟ್ ಇಲ್ಲ.
ಇವತ್ತು ವೀಕೆಂಡ್ ಆದರೆ ಮಾಲ್ಗಳಿಗೆ ಹೋಗ್ತೀವಿ.
ನಿಜ.
Okay, mall visiting a mall has become a culture. ಇದೆಲ್ಲದ್ರಿಂದ ಏನಾಗ್ತಿದೆ ಅಂದರೆ, today if you look at the strategic numbers, India's average saving has dropped from 25% to 18%.
ಓ.
ಇವತ್ತು ದೇಶ ಮುಂಚೆ ಲಾಸ್ಟ್ 10 ವರ್ಷದಲ್ಲಿ ಟೋಟಲ್ ದೇಶದ ಅರ್ನಿಂಗ್ಸ್ ಇದೆ ಅಲ್ಲ, ಆ ಅರ್ನಿಂಗ್ಸಲ್ಲಿ ಆಲ್ಮೋಸ್ಟ್ 25% ಅಷ್ಟು ಹಣ ಸೇವಿಂಗ್ಸ್ಗೆ ಹೋಗ್ತಾ ಇತ್ತು. ಇವತ್ತು ಅದು 18%ಗೆ ಬಂದಿದೆ.
ಓಹೋ.
ಬರೀ 10 ವರ್ಷದಲ್ಲಿ.
ಡ್ರಮ್ಯಾಟಿಕ್ ಡೌನ್ ಆಗಿದೆ.
7% ಆಯಿತು ಒಂದು ದಶಕಕ್ಕೆ.